ಅಲ್ಲ ದನೇರ ಕರೆದ್ರೇನ್ರಿ?
ಇಲ್ಲ, ಹೊಯ್ಕೊಂಡೆ ಬಾರ್ಲಿ ಅಂತ.
ಚಲೋ ಆತ್ ಬಿಡ್ರಿ.
ಹಾ, ಏನ್ ಮಾಡ್ತಾ ಇದ್ದು ಒಳಗಡೆ?
ಸುಮಿತ್ರ ಅಕ್ಕರಿಗೆ ಲಿಂಬಿಯ ನಿಂಡಾಕತ್ತಿದ್ದೀನ್ರಿ.
ಲೈ, ಅವಳಿಗೆ ಯಾಕೋ ಲಿಂಬೆ ಹಿಂಡಿದಿ?
ಅಯ್ಯ, ಅವ್ರಿಗೆ ಸಂಕಟ ಆಗಾಕತ್ತಿತ್ರಿ, ಅದಕ್ಕ ಪಾನ್ಕ ಮಾಡಿ ನಿಂಬೆ ಹಣ್ಣು ಹಿಂಡಾಕತ್ತಿದ್ದೀನಿ. ಮತ್ತೆ ನಿಮಗೇನಾದ್ರೂ ಸಂಕಟ?
ನನಗೂ ಲಿಂಬೆ ಹಿಂಡ್ತಿ ಹೌದಲ್ಲ? ಏಯ್, ಅದ್ಯಾವುದು ಬೇಡ, ಬರೀ ಕಾಫಿ ಮಾಡ್ಕೊಂಡು ಬಾ.
ಆಯ್ತು ಬಿಡ್ರಿ, ಅದು ಎಷ್ಟೊತ್ತಿನ ಮಾತು, ಪಟ್ನ ಹೋಗಿ ಮಾಡ್ಕೊಂಡ್ ಬರ್ತೇನ್ರಿ ಕಾಫಿ. ಮ್ಯಾಲೊಂದ್ ನಾಲ್ಕು ಗ್ಲುಕೋಸ್ ಹಾಕಂತೇನ್ರಿ.
ಬೇಡ, ಬರೀ ಚಾ ಮಾಡು.
ಒಳಗಡೆ ಲೆಕ್ಕ ಪತ್ರ ಸರಿ ಮಾಡಕಚ್ಚಿ ನೀವು ಮಂಜು ಬೇಬಿ ಗುಟ ಸರ್ಸಾಡಕತ್ತಿರಲ್ಲ.
ಲೈ, ಅವನ ಜೊತೆ ಸರಸವಾಡ್ಲಿಕ್ಕೆ ಅವನೇನು ಹೆಂಗಸಂತ ತಿಳಿದೇನೋ?
ಅಯ್ಯೋ ಶಿವನ, ಮತ್ ಗಂಡ ಅನ್ರಿ ಅದ.
ಏಯ್,
ನಾವ್ ಇಷ್ಟು ದಿವಸ ಹೆಣ್ಣು ಅಂತ ತಿಳ್ಕೊಂಡಿವ್ರಿ.
ನೀನೊಬ್ಬ ಶುದ್ಧ ಶತಮೂರ್ಖ. ಇಲ್ಲಿ ಮನೆಗೆ ಹೋಗಿ ಊಟ ಮಾಡಿ ಸರಿಯಾಗಿ 4 ಗಂಟೆ ಬಂದ್ಬಿಡು. ಸಾಯಂಕಾಲ ಕೈಲಾಸ ಕ್ಲಬ್ನಲ್ಲಿ ಪಾರ್ಟಿ ಅಲ್ಲಿಗೆ ಹೋಗ್ಬೇಕು.
ಆಯ್ತ್ರಿ, 3:45ಗೆ ಹಾಜರು ಇರ್ತೀವಿ.
ತಗೊಳ್ರಿ ದನೇರ, ಬಿಸಿ ಬಿಸಿ ಕಾಫಿ, ನೈಸ್ ಕಾಫಿ. ಇದು ಅಮೃತಾಸ್ತ್ರದಿಂದ ತಯಾರಿಸ್ಕೊಂಡು ಬಂದ ಸ್ಪೆಷಲ್ ಕಾಫಿ.
ಲೇ, ಎಲ್ಲಾರ ನೆಕ್ಸ್ಟ್ ಕಾಪಿ ಅಡ್ವರ್ಟೈಸ್ಮೆಂಟ್ ಹೋಗಲತ್ಲಾಗ.
ಸದಾ ನೀನೇನು ಊಟಕ್ಕೆ ಹೋಗ್ಲಿಲ್ವೇನೋ?
ಶಿವ.
ನಾನ್ ಸೆನ್ಸ್.
ದಣರ, ನಾನಿಷ್ಟು ನೆಸ್ ಕಾಪಿ ಕೊಡುದು.
ಹೋಗ್ಬೇಕಂತ ನಿಂತಿ ಹೌದಲ್ಲೋ?
ಹೌದ್ರಿ ದಣರ.
ಅಯ್ಯ, ಇದು ನೋಡು, ನಾನು ಮಾಡಿದ್ದು ನಮ್ಮ ಸಲುವಾಗಿ, ನಮ್ಮ ದನಿಯರ ಸಲುವಾಗಿ ಒಂದು ಕಪ್ಪು ಮಾಡೇನಿ.
ಸದಾ ಈಗಲೂ ಅದು ಅರ್ಥವಾಯ್ತಪ್ಪ ಶಿವ್.
ಶಿವ.
Get out!
S Kumari Manju baby.
ಅಯ್ಯ, ಇವ್ನ ನಾಲಿಗೆ ಆರುಣ್ಣ ಒಟ್ಲಿ, ಇವನ್ ಅಜ್ಜ ಚಜ್ಜಿ ಬಿತ್ಲಿ. ಅಲ್ರಿ ದನಿಯರ, ನನಗ ಕುಮಾರಿ ಅಂತ ನೋಡ್ರಿ.
ಏಯ್, ಅವನು ನಿನ್ನ ಮೇಲಿನ ಪ್ರೀತಿಯಿಂದ ನಿನಗೆ ಚೇಷ್ಟೆ ಮಾಡ್ತಾನೆ, ಅದನ್ನೇ ಮನ್ಸಿಗೆ ಹಚ್ಕೊಳ್ಬೇಡ.
ಅಯ್ಯ, ನೀವಿಷ್ಟು ಹೇಳಿದ ಮೇಲೆ ನಾನ್ಯಾಕೆ ಮನಸ್ಸು ಹಿಚ್ಕೊಳಕ್ ಹೋಗಲ್ ಬಿಡ್ರಿ. ಕುಮಾರಿ ಅನ್ನೋದು ಬಿಟ್ಟು ಏಳು ಮಕ್ಕಳು ತಾಯಿ ಅಂದ್ರು ನಾನೇನ್ ಮನಸ್ಸು ಹಿಚ್ಕೊಳಕ್ ಹೋಗೋದಿಲ್ರಿ.
ರವಿ, ಎಲ್ಲಿಗೆ ಹೋಗಿದ್ದೆ?